ನಮಸ್ಕಾರ ಮೇಡಮ್ ಅವರೇ.
ಹಾ, ನಮಸ್ತೆ ನಮಸ್ತೆ.
ನಾವು ಬಸವ ಇದ್ದಾನಲ್ಲ, ನಮ್ ಬಸವೇಗೌಡ ಅವ್ರ ತಾಯಿ.
ಹಾ ಆ ನಮ್ಮ ಬಸವ.
ಹಾ.
ಹಾ, ಒಳ್ಳೆ ಹುಡುಗ ಬಸವ, ನಂಗೆ ಭಾರಿ ಇಷ್ಟ.
ಹೌದಾ?
ಹಾ, ಎಲ್ಲ ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ.
ಏನ್ ಮಾಡ್ತಾನ? ನಮ್ ಮನೇಲಿ ಏನಾದ್ರು ಮಾಡು ಅಂದ್ರೆ ಬರೀ ಕ್ರಿಕೆಟ್ ಕ್ರಿಕೆಟ್ ಅಂತ ಆಚೆ ಹೋಯ್ತಾ ಇರ್ತಾನೆ.
ಹೌದಾ? ಏ ಬಸವ, ಹೌದನಾ? ನನ್ಗೆ ಶಾಲೆಯಲ್ಲಿ ಉಂಟಲ್ಲ, ನಾನು ಎಂತ ಕೆಲಸ ಹೇಳಿದ್ರು ನಾನು ಹೇಳುವ ಮೊದಲು ಬಸವೊಂದು ಮಾಡಿ ಆಗ್ತದೆ ಕೆಲಸ.
ಹಾ, ಏನಪ್ಪ, ಹೌದೇನಾ? ಮಾಡ್ತೀಯಲ್ಲ?
ನೀವು ಅವನು ಓದ್ತಾನ ಮನೆಯಲ್ಲಿ ಹೇಗೆ?
ಏನು ಓದಲ್ಲಪ್ಪ, ಬರ್ತಾನೆ, ಬ್ಯಾಗ್ ಎಸಿತಾನೆ, ಹೋಯ್ತಾ ಇರ್ತಾನೆ ಕ್ರಿಕೆಟ್ ಆಡ್ತೀನಿ ಅಂತ.
ಹಾ, ಹೌದಾ? ತಲೆ ತುಂಬಾ ಚುರುಕುಂಟು ಅವನಿಗೆ. ಮುಂದೆ ಎಲ್ಲ ಈ ದೊಡ್ಡ ವ್ಯಕ್ತಿ ಖಂಡಿತ ಆಗ್ತಾನೆ ಅವ, ಅಷ್ಟು ಒಳ್ಳೆ ಬುದ್ಧಿ ಉಂಟು ಅವನಿಗೆ.
ಏನ ನಿಮ್ಮ ಆಶೀರ್ವಾದ ಮೇಡಮ್ ಅವರೇ.
ಹಾ, ನಮ್ಮ ಆಶೀರ್ವಾದ ಖಂಡಿತ ಇರ್ತದೆ ಅವನ ಮೇಲೆ.
ಹಾ, ಮತ್ತೇನೋ ಬಂದು ಒಂದೊಂದ್ಸತಿ ಅಳ್ತಾ ಇರ್ತಾನೆ, ಇಲ್ಲೆಲ್ಲ ಮಕ್ಳು ಅವನಿಗೆ ಘಟ್ಟದ ಗೆಟದ ಮೇಲ್ದವನು ಅಂತ ಹೇಳ್ತಾರೆ ಅಂತ.
ಹಾ, ಯಾಕೆ? ಹೌದಾ ಬಸವ, ನಿಂಗೆ ಘಟ್ಟದವರು ಅಂತ ಹೇಳ್ತಾರನಾ? ಹೌದಾ? ನೀನ್ ಮತ್ತೆ ನನ್ನ ಹತ್ರ ಹೇಳಲೇ ಇಲ್ಲ. ಟೀಚರ್ ಹತ್ರ ಹೇಳ್ಬೇಕಿತ್ತಲ್ಲನಾ? ನಿಂಗೆ ಕಷ್ಟ ಆದ್ರೆ ಹಾಗೆಲ್ಲ ಅವ್ರು ಏನಾದ್ರೂ ಹೇಳಿದ್ರೆ, ಚುಡಾಯಿಸಿದ್ರೆ? ಹಾಗೆ ಎಂತ ಇಲ್ಲ. ಎಂತ ಗೊತ್ತುಂಟಾ, ನಮ್ಮ ಆಚೆ ಎಲ್ಲ ಸ್ವಲ್ಪ ಘಟ್ಟದ ಮೇಲೆ ಇರುವವರನ್ನೆಲ್ಲ ಘಟ್ಟದವರು ಅಂತ ಹೇಳುದು, ಕೆಟ್ಟ ಶಬ್ದ ಏನಲ್ಲ.
ವಾ.
ಎಲ್ಲರಿಗೂ ನಾವು ಘಟ್ಟದವರು ಅಂತ ಹೇಳುದು ಆಚೆಯಿಂದ ಬಂದವರು. ಮತ್ತೆ ನಿಮ್ಮ ಕನ್ನಡ ಸ್ವಲ್ಪ ಬೇರೆ ಅಲ್ಲ, ಹಾಗಾಗಿ ಅವನು ಸ್ವಲ್ಪ ಕನ್ನಡ ಮಾತಾಡುದು ಸ್ವಲ್ಪ ಬೇರೆ ಅಲ್ಲ, ಹಾಗಾಗಿ ನಮ್ಮ ಇಲ್ಲಿನ ಮಕ್ಕಳಿಗೆ ಅದು ಅವನನ್ನು ಘಟ್ಟದವನು ಅಂತ ಹೇಳಿದೆ, ಕೆಟ್ಟ ಶಬ್ದ ಏನಲ್ಲ.
ಹಾ, ಅದು ದಿಟ್ಟವೆ. ಗೊತ್ತಾಯ್ತಲ್ಲ?
ಹ್ಮ್
ಟೀಚರ್ ಹೇಳಿದ್ದಾರೆ, ಏನಾದ್ರೂ ಇದ್ರೆ ಟೀಚರ್ ಹತ್ರನೇ ಹೋಗು, ಗೊತ್ತಾಯ್ತಾ?
ಹ್ಮ್. ಇನ್ನೆಂತಾದ್ರೂ ಉಂಟಾ ಬಸವ? ಹ್ಮ್. ಆಯ್ತು, ಖುಷಿ ಆಯ್ತು ನೀವು ಬಂದು ಮಾತಾಡಿಸಿದ್ದಕ್ಕೆ. ಹೀಗೆ ಇರು ಆಯ್ತಾ? ಹಾ. ಹ್ಮ್. ನಿಮ್ಮ ಹೆಸರು?
ಬೋಶೆಟ್ಟಿ ನನ್ನ ಹೆಸರು.
ಹಾ.
ನನ್ನ ಮಗ ಭಾಸ್ಕರ.
ಹಾ, ಭಾಸ್ಕರ. ಹಾ, ಇವ ನೀವು ಅವನ ಅಭಿವೃದ್ಧಿ ಪತ್ರ ಮೊನ್ನೆ ಕಳಿಸಿದ್ದು ನೋಡಿದ್ದೀರಾ?
ಹೌದು, ನೋಡಿದ್ದೇನೆ.
ಹಾ, ಎಷ್ಟರಲ್ಲಿ ಪಾಸ್?
ಅವ ಓದಿದ್ದಾನೆ, ಒಂದರಲ್ಲಿ ಮಾತ್ರ ಫೇಲ್ ಅಂತ, ಮತ್ತೆಲ್ಲ ಪಾಸ್ ಅಂತ ಹೇಳಿದ.
ಹಾ. ಹಾ, ಒಂದರಲ್ಲಿ ಮಾತ್ರ ಫೈಲ ನೀನು? ಹಾ, ನೀವು ಎಂತ ಕೇಳಿದ್ರ ಅವನಿಗೆ?
ಅವ ಅಲ್ಲ, ಅಲ್ಲಲ್ಲ, ಪ್ರೋಗ್ರೆಸ್ ಕಾರ್ಡನ್ನು ಮನೆಗೆ ತಂದ.
ಮಾರ್ಕು ನೋಡಿದ್ದೀರಾ? ಹಾ ಹಾ
ನನಗೆ ಅವನಷ್ಟು ನನಗೆ ಕಾಣುವುದಿಲ್ಲ.
ಹಾ
ಅಲ್ಲಿ 4 ಸಬ್ಜೆಕ್ಟಿಗೆ ಕೆಂಪು ಗೆರೆ ಹಾಕಿದ್ದೆ.
ಹಾ ಹಾ, ಹೌದು.
ನಾನು ಅವನ ಹತ್ರ ಕೇಳಿದೆ, ಅದು ಎಂಥದ್ದು ಕೆಂಪು ಗೆರೆ ಅಂದ್ರೆ ಎಂಥದ್ದು ಅಂತ ಕೇಳಿದೆ.
ಹ್ಮ್
ಅವ ಹೇಳಿದ ಕೆಂಪು ಗೆರೆ ಹಾಕಿದ್ದು ಪಾಸ್ ಅಂತೆ, ಕೆಂಪು ಗೆರೆ ಹಾಕದ ಉಳಿದದುಂಟಲ್ಲ ಅದು ಮಾತ್ರ ಫೇಲ್ ಅಂತ ಹೇಳಿದ.
ಹ್ಮ್.
ಹಾಗೆ ಸರಿ ಅವ ಹೇಳಿದ್ದು.
ಅವ ನಿಮ್ಮನ್ನು ಮಂಗ ಮಾಡಿದ್ದು.
ನನ್ನನ್ನು
ಹಾ
ಅವನೇ ದೊಡ್ಡ ಮಂಗ, ನನ್ನನ್ನು ಮಂಗ ಮಾಡುವುದು.
ಅವ ಈಗ ಮಂಗ ಮಾಡಿದಾನೆ.
ಹೌದಾ?
ಕೆಂಪು ಗೆರೆ ಹಾಕಿದ್ದು ಅದು ಫೈಲಿಗೆ ಕೆಂಪು ಗೆರೆ ಹಾಕುದು ನಾವು.
ಹಾಗೆ.
ಹಾ.
ಕೆಂಪು ಗೆರೆ ಹಾಕಿದ್ರೆ ಅದು ಫೈಲ್ ಅಲ್ವಾ?
ಹಾ.
ಒಂದರಲ್ಲಿ ಮಾತ್ರ ಪಾಸ್, ಮತ್ತೆಲ್ಲ
ಮತ್ತೆಲ್ಲ ಫೈಲ್ ಅವ.
ಫೈಲ್.
ನಿಮ್ಮ ಹತ್ರ ಅವ್ನು ಕೆಂಪು ಗೆರೆ ಇದ್ದದೆಲ್ಲ ಪಾಸ್ ಹೇಳಿದಾನ ಮನೆಯಲ್ಲಿ?
ಹೌದು.
ಅವರಿಗೆ ಕಣ್ಣು ಕಾಣುದಿಲ್ಲ, ನೀನು ಈ ರೀತಿ ಎಲ್ಲ ಮೋಸ ಮಾಡುದನ? ಹ, ನಾವು ಕೆಂಪು ಗೆರೆ ಹಾಕುದೇ ಅದಕ್ಕೆ, ಫೇಲ್ ಆದದ್ದು ಸರಿ ಕಾಣ್ಲಿ ಅಂತ.
ಓ ಹಾಗೆ.
ಹಾ.
ನನ್ನನ್ನು ಅವ ಮೋಸ ಮಾಡಿದ.
ಮೋಸ ಮಾಡಿದವ.
ಮತ್ತೆ?
ಹಾ, ನೋಡು ಈಗ ಎಂತ ಹೇಳ್ತಿ? ಒಂದಲ್ಲ ಒಂದು ದಿನ ಕಳ್ಳರು ಸಿಕ್ಕಿ ಬಿದ್ದೇ ಬೀಳ್ತಾರೆ, ಆಯ್ತಾ? ಹಾ, ಮೋಸ ಮಾಡಿದ್ಯಲ್ಲ ನೀನು, ಈಗ ಎಂತ ಹೇಳ್ತಿ? ಈಗ ನೋಡಿ ತಲೆ ಕೆಳಗೆ ಮಾಡಿ ಕುತ್ಕೊಂಡಿದ್ದಾನೆ, ಹೊರಗೆ ಬಂತಲ್ಲ ಎಲ್ಲ ಸುಳ್ಳೆಲ್ಲ.
ಹಾ, ಈಗ ಅವನನ್ನು ಏನ್ ಮಾಡೋದು?
ಏನು ಮಾಡುದು, ಎಂತ ಮಾಡುವ?
ನೀವೇ ಏನಾದ್ರೂ ಮಾಡಬೇಕು, ನನ್ನಿಂದ ಆಗೋದಿಲ್ಲ.
ಕೇಳುದಿಲ್ವಾ ಮನೆಯಲ್ಲಿ?
ಅವ ಕೇಳುವುದೆಂತದ್ದು, ಕಿವಿಯಿಂದ ಕೇಳ್ತಾನೆ, ಈ ಕಿವಿಯಿಂದ ಕೇಳ್ತಾನೆ, ಆ ಕಿವಿಯಿಂದ ಬಿಡ್ತಾನೆ.
ಇಲ್ಲಿ ಶಾಲೆಯಲ್ಲಿ ಸಹ ಹಾಗೆ ಮಾಡುದು, ಒಂದು ಕಿವಿಯಿಂದ ಪಾಠ ಕೇಳುದು, ಇನ್ನೊಂದು ಕಿವಿಯಿಂದ ಬಿಡುದು.
ಇಂತಹ ಮಕ್ಕಳು ಬೇಕಾ? ಛೆ, ಉಪದ್ರ ಮಾಡ್ಲಿಕ್ಕೆಲ್ಲ ಶಾಲೆಯಲ್ಲೂ ಉಪದ್ರ, ಮನೆಯಲ್ಲೂ ಉಪದ್ರ.
ನಾವು ಅವನಿಗೆ ಸ್ವಲ್ಪ ಹೇಳಿ ಬುದ್ಧಿ ಕಲಿಸ್ತೇವೆ, ಇನ್ನು ಹಾಗೆಲ್ಲ ಮಾಡ್ಬಾರ್ದು, ಗೊತ್ತಾಯ್ತಾ? ಹಾ ಹಾ, ಪಾಪ ನೋಡು ನೀನು, ಅಪ್ಪನಿಗೆ ಎಷ್ಟು ಬೇಸರ ಆಗಿದೆ ಈಗ. ಹಾ, ತಪ್ಪಲ್ವಾ ಹಾಗೆ ಮಾಡುದು? ಹಾಗೆಲ್ಲ ಮಾಡ್ಬಾರ್ದು, ಆಯ್ತಾ? ಹಾ, ನಿನ್ಗೆ ಇದು ಫೈಲ್ ಆದ್ರೆ ಅವರೆಂತ ಹೊಡೆದಿದ್ದಾರಾ ನಿನ್ಗೆ? ಹಾ, ಪಾಪ ಅಷ್ಟು ಒಳ್ಳೆ ನಿನ್ಗೆ ಬೆಂಬಲ ಕೊಡ್ತಾ ಇದ್ದಾರೆ ಪ್ರತಿಯೊಂದರಲ್ಲೂ, ಅವರನ್ನು ಹಾಗೆ ಮೋಸ ಮಾಡುದು ತಪ್ಪಲ್ವಾ ನೀನು? ಇನ್ನು ಹಾಗೆ ಮಾಡುದಿಲ್ಲ ಅಂತ ಹೇಳು, ಆಯ್ತಾ? ಹಾ, ಆಯ್ತು.
ನಮಸ್ಕಾರ ಟೀಚರೇ.
ನಮಸ್ಕಾರ ನಮಸ್ಕಾರ.
ನಳಿನಿ.
ಆ ನಳಿನಿ ಏರ್ನ ಎಂಕಲ್ನ?
ಗಣೇಶ, ಗಣೇಶನ.
ಆ ಗಣೇಶ ನಮ್ಮತೆ.
ಎಂಕ್ ಕನ್ನಡ ಬರ್ಪುಜಿ, ತುಳು ಬರ್ಪುಂಡೆ?
ಆ ಎಂಕ್ ತುಳು ಬರ್ಪುಂಡು. ಆ ಎಂಕಲ್ನ ಗಣೇಶೆ, ಗಣೇಶ ಏನು ಮಲ್ದೆ ಗೊತ್ತುಂಡೆ?
ದಾದೆ ಮಲ್ದೆ?
ಆಯೆ ಮುರಾಣಿ ಎಂಕಲ್ನ ಬೋಜ್ ಮಾಸ್ನ ಮರತ ಗೋಂಕುಂಡತೆ.
ಓ.
ಆ ಗೋಂಕುಗು ಕಲ್ದಕ್ಕದು ಬೀಜ ಒಟ್ಟು ಮಲ್ದು ವಾಸನನ ಅಂಗಡಿ ಪೋದು ಮಾರ್ದಿನ್ಗೆ ಜೋಕುಲೆಂಡ ಪಂತೇರ್.
ಅಂದೆ?
ಉಂಬೆ ಇತ್ತನೆ ಸಂಪಾದನೆ ಮಲ್ಪರೆ ಸುರು ಮಲ್ತೆ.
ಅಯ್ಯಯ್ಯೋ ದೇವರೇ.
ಆಯೆ ಪಂತೆನ ಇಲ್ಲಡುಂದು ಪುರ.
ಉಂದು ಪುರ ಎಂಕಲೆ ಗೊತ್ತೇ ಇಜ್ಜಿ ವಿಷಯ, ಈತ್ ಕೆಲ್ಸ ಮಲ್ದೆ ಪಂದ್.
ಇಲ್ಲಡ್ ಬೇಲೆ ಮಲ್ಪುವೆನಾ?
ಬೇಲೆದಾದೆ ಇಲ್ಲ, ಬತ್ತ ಬ್ಯಾಗ್ ತಕ್ಕದು ಬಲ್ಪುವೆ ಪಿದೈ ಆಯ್ ಬೋಲ್ ಬೇಲೆ ಮಲ್ಪುವೆ, ಬೊಕ ರಾತ್ರಿ ಪಿರ ಬರ್ಪೆ.
ಅತಿ ಎನಡ ಪಂತೆ, ಶಾಲೆಗೆ ಯಾಪ ತೂಂಡಲ ಶಾಲೆ ಬನ್ನ ತಡ ಕೇನು ಒರ್ಂಬ ಎಂಕಲೆ ಒರ್ಂಬ ಕಾಲೆಗ್ ಶಾಲೆ ಬರುಡು, ಉಂಬೆ ಒರ್ಂಬರೆಗ್ ಬರ್ಪಿನ್ ಕೇನು ಎಂಕ್ ಪೇರ್ಕೊಂಡ್ರೆ ಉಂಡು ಸೊಸೈಟಿಗೆ ಬನ್ಪಿನ್ ಉಂಬೆ ಉಂಬೆ ಪೇರ್ಕೊಂಪೇನಾ?
ಏರ್ ಪೇರ್ಕೊಂಪಿನಿ? ಅವು ಆಯ್ನ ಅಮ್ಮೇರ್ ಕೊಣಪಿನಿ, ಆಯ್ ಓಲ್ ಪೇರ್ಕೊಣಪೆ? ಆಯ್ನಿ ಯಾನ್ ಎಡ್ಮರೆಕ್ ಬುತ್ತಿ ದಿಂಜಾದ ಕಡಪುಡುವೆ ಶಾಲೆಗ್.
ನೀನು ಯಾರಿಗೆ ಹಾಲು ಮಾರಿ ಬರುದು? ಹಾ, ಮಾವನಿಗ ಹಾಲು ಮಾರಿ ಬರುದು ನೀನು?
ಹ, ಇನ್ನು ಮೇಲೆ ಎಲ್ಲಾದ್ರೂ ಶಾಲೆಗೆ ಬರುವಾಗ ತಡ ಆಗ್ಬೇಕು. ಹ, ಓದ್ಬೇಕು, ಓದುವೆನಾ ಇಲ್ಲಡ್ ಕುಲ್ದು?
ಓದ್ವೆ ಓಲ್ ಓದ್ವೆ, ದಾಲ ಓದುಜೆ. ಪರೀಕ್ಷೆ ಬತ್ತಂಡಲ ಪಂದ್ ಪಂದ್ ಸಾಕಾಪುಣಿ ಎಂಕಲೆಗ್. ದಾದಂದ್ ಪನ್ಪಿನ್ ಪಡ್ಲೆ.
ದಾಲ ಇಜ್ಜಿ, ಆಯನ ಮಂಡೆಡ್ ಒಂಜಿ ಅಕ್ಷರ ಇಜ್ಜಿ.
ಈರ್ ನನ ದಾಲ ಎನ್ನಡ ಕೇನೊಡ್ಚಿ. ಇರೆಗ್ ಎಂಚ ಆಪುಂಡು ಅಂಚ ಮಲ್ಪುಲೆ. ಸರೀ ಪಾಡ್ಲೆ ಆಯ್ಗ್ ರಡ್ಡ್. ಯಾನ್ ದಾಲ ಪನ್ಪುಜಿ ನೋ.
ಆಯ್ ಎಂಚಿನ ಪಾಡ್ ನಾವು ಅವು ಎರುತ ಚರ್ಮ ಆತಂಡ ಬೆರಿಕ್ ಪೆಟ್ಟು ಪಾಡ್ನಿ ಎಂಚಿನ ತರೆಟ್ ಅಂಬಿಯೇ ಜಿಂಜಿದಿನ್ ಬೊಕ ದಾಲ ಇಜ್ಜಿ. ಪೋಕ್ರಿ ಐತ ಮಿತ್ತು ಕೂಡ ಪೋಕ್ರಿ. ಹಾ, ಇನ್ನು ಗೊತ್ತಾಯ್ತಲ್ಲ, ಅಮ್ಮ ಹೇಳಿದ್ದಾರೆ ಟೀಚರ್ ನೀವು ಎಂತ ಬೇಕಾದ್ರೂ ಮಾಡಿ ಅಂತ ಹೇಳಿದ್ದಾರೆ, ನನ್ಗೆ ಗೊತ್ತಿಲ್ಲ.
ಯಾನ್ ನನ ಕೇನೊಜಿ. ದಾದಲ ಆವ್ ಆವ್.
ಆವತ್ತೆ?
ಈರ್ ಎಂಚ ಬೋಡು ಅಂಚ ಮಲ್ಪುಲೆ.
ಅಂಚನೆ ಯಾನ್ ರಡ್ಡ್ ಬುಡ್ಪೆ.
ರಡ್ಡ್ ಬುಡ್ಲೆ, ಎಂಕ್ ದಾಲ ಒಂದಿಜ್ಜಿ. ದಯದಾಕ್ಷಿಣ ತೂವೊಡ್ಚಿ.
ಆಯ್ತಲ್ಲ, ಅಮ್ಮ ಹೇಳಿ ಸಾಯ್ತು. ಇನ್ನು ಟೀಚರ್ ಪೆಟ್ಟು ಕೊಟ್ರು ಅಂತ ಮನೆಯಲ್ಲಿ ಕುತ್ಕೊಂಡ್ರೆ ಅಮ್ಮ ಅದ್ರ ಮೇಲೆ ಎರಡು ಬಿಡ್ತಾರೆ ಅದೇ.
ಆ ಅವು ಯಾನ್ ತೂಪುಜಿ ಅಂದ್.
ಆವ ಅವೇ ಆಯ್ ನಾನು ಎಂಕುಲ್ ತೂವೊನ್ವ.
ಆವ ಬರ್ಪೆ.
ಏನಾಡಲ್ಲ ಪೋಕ್ರಿ ಮಲ್ತನೆ ಪಂದ್ ಕಡ ಪುಡುವೆ ಈರ್ ಬಲೆ ಶಾಲೆ.
ಪನ್ಲೆ ಪನ್ಲೆ, ಸರಿ ಸರಿ, ಬರ್ಪೆ.
ನೀವು ಲೋಲಾಕ್ಷಿದು ತಂದೆ ಅಲ್ಲ?
ಹೌದು.
ಹಾ, ಲೋಲಾಕ್ಷಿ ಸ್ವಲ್ಪ ಪ್ರಯತ್ನ ಪಟ್ರೆ ಜಾಸ್ತಿ ಮಾರ್ಕ್ ತೆಗಿಬಹುದು. ಹಿಂದಿನ ಪರೀಕ್ಷೆಯಲ್ಲಿ 10-12 ಬರ್ತಾ ಇತ್ತು ಅವಳಿಗೆ, ಈ ಸಲ ಒಂದು 25ರ ತನಕ ಬಂದಿದ್ದಾಳೆ.
ಓಕೆ.
ನೀವು ಸ್ವಲ್ಪ ಅವಳ ಜೊತೆ ಕುತ್ಕೊಂಡು ನೋಡ್ಬೇಕು ಅವಳು ಹೇಗೆ ಓದ್ತಾಳೆ, ಒಂದು ಪ್ರಶ್ನೆ ಎಲ್ಲ ಕೇಳ್ಬೇಕು, ಮತ್ತೆ ಬರೆದು ಕಲಿಬೇಕು. ಅಕ್ಷರ ತುಂಬಾ ತಪ್ಪು ಮಾಡ್ತಾಳೆ. ಅಕ್ಷರ ಸರಿ ಆದ್ರೆ ಅವಳಿಗೊಂದು 5-6 ಅಂಕ ಬಂದು ಪಾಸ್ ಆಗ್ತಾಳೆ. ನೀವು ನೋಡ್ತೀರಾ ಅವಳು ಓದುವಾಗ ಕುತ್ಕೊಳ್ತೀರಾ?
ಅಲ್ಲ, ದೂರದಿಂದ ನೋಡ್ತೇನೆ. ಇನ್ನು ಮುಂದೆ ನನ್ನ ಹೆಂಡತಿಗೆ ಹೇಳ್ತೇನೆ ಅವಳೊಟ್ಟಿಗೆ ಕೂತ್ಕೊಳ್ಳಿಕ್ಕೆ. ಅವಳು ಸ್ವಲ್ಪ ವಿದ್ಯೆ ನನಕ್ಕಿಂತ ಚೆನ್ನಾಗಿದೆ ಅವರು.
ಅಲ್ಲ, ಮೊನ್ನೆ ನಿಮ್ಮ ಹೆಂಡತಿ ಬಂದಿದ್ರು, ಅವ್ರು ಹೇಳಿದ್ರು ನನ್ಗೆ ಅವಳು ಕೇಳುದಿಲ್ಲ, ಇವರಿಗೆ ಮಾತ್ರ ಕೇಳುದು ಅಂತ ಹೇಳಿದ್ರು. ಹಾಗೆ ನಿಮ್ಮನ್ನೇ ಬರ್ಲಿಕ್ಕೆ ಹೇಳಿದ್ದು ನಾವು.
ಸರಿ, ಆಯ್ತು.
ಸ್ವಲ್ಪ ನೋಡಿ, ಪಾಸ್ ಆದ್ರೆ ಒಳ್ಳೇದಲ್ಲ ನಮ್ಗೆ.
ಪಾಸ್ ಆಗದಿದ್ರೆ ಅವಳಿಗೆ ಬೇರೆ ಕಡೆ ಮದುವೆ ಮಾಡಿ ಪಾಸ್ ಮಾಡ್ತೇವೆ ಇಲ್ಲಿಂದ ನಾವು.
ಬೇಡಪ್ಪ, ಇಷ್ಟು ಬೇಗ ಬೇಡಪ್ಪ, ಸ್ವಲ್ಪ ವಿದ್ಯೆ ಕಲೀಲಿ. ಹುಡುಗಿಯರು ಅವರ ಕಾಲ ಮೇಲೆ ಅವರು ನಿಲ್ಬೇಕಲ್ಲ.
ಕಾಲ ಮೇಲೆ ನಿಂತ್ರೆ ಒಳ್ಳೇದು, ಇಲ್ಲಿ ನಮ್ಮ ತಲೆ ಮೇಲೆ ನಿಂತ್ರೆ ನಾವೆಂತ ಮಾಡುದು ಇನ್ನು?
ಯಾಕೆ ಮನೆಯಲ್ಲಿ ಮನೆಯಲ್ಲಿ ಜೋರಿದ್ದಾಳ, ಇಲ್ಲಿ ಒಂದು ಶಬ್ದ ಮಾತಾಡುದಿಲ್ಲ ಅವಳು.
ಓದಿಸ್ಲಿಕ್ಕೆ ನಾವು ಕಳಿಸಿದ್ದೇವೆ. ಹೌದಾ? ಅದಕ್ಕೆ ಮನೆಯಲ್ಲೇ ಮಾತಾಡ್ತಾಳೆ ಅವಳು.
ಮನೆಯಲ್ಲಿ ಮಾತಾಡ್ತೀಯನ ನೀನು ತುಂಬಾ? ಇಲ್ಲಿ ನಾವು ಒಂದು 10 ಪ್ರಶ್ನೆ ಕೇಳಿದ್ರೆ ಅವಳು ಒಂದೇ ಉತ್ತರ ಕೊಡುದು, ಎಷ್ಟು ಮಾತಾಡಿಸಿದ್ರು ಮಾತಾಡುದಿಲ್ಲ, ಮತ್ತೆ ಅವಳಷ್ಟಕ್ಕೆ ಇರುದು. ಮನೆಯಲ್ಲೆಲ್ಲ ಮಾತಾಡ್ತಾಳ?
ಹೌದೌದು.
ಅವಳನ್ನು ಸ್ವಲ್ಪ ನೀವು ಇದು ಸ್ಪರ್ಧೆ ಅದಕ್ಕೆಲ್ಲ ಭಾಗವಹಿಸ್ಲಿಕ್ಕೆ ಹೇಳ್ಬೇಕು. ನಾನು ಮತ್ತೆ ಹೆಸರು ಹಾಕುದು ಒತ್ತಾಯ ಮಾಡಿ, ಬೇಡ ಹೇಳ್ತಾಳೆ, ಮತ್ತೆ ಆ ದಿನ ಅವಳು ಶಾಲೆಗೆ ಬರುದೇ ಇಲ್ಲ.
ಯಾವ ಸ್ಪರ್ಧೆ? ಓಡುವ ಸ್ಪರ್ಧೆ ಈಗ?
ಓಡುವ ಸ್ಪರ್ಧೆ ಅಲ್ಲ, ಇದು ಭಾಷಣ ಸ್ಪರ್ಧೆಯಲ್ಲೆಲ್ಲ. ಮೊನ್ನೆ ನಾನು ಭಾಷಣ ಸ್ಪರ್ಧೆಗೆ ಅವಳ ಹೆಸರು ಹಾಕಿದ್ದು.
ಅವಳು ಆ ದಿನ ಬರ್ಲೇ ಇಲ್ಲ, ಅವಳು ರಜೆ ಹಾಕಿದ್ದು. ನನ್ಗೆ ಅನುಮಾನ, ಬಹುಶಃ ಅವಳು ಅದಕ್ಕೆ ರಜೆ ಹಾಕಿದ್ದೇನ. ಮನೆಯಲ್ಲಿ ಎಂತ ಹೇಳಿದಳ ನಂಗೆ
ಹುಷಾರಿಲ್ಲ ನನಗೆ, ಜ್ವರ ಅಂತ ಹೇಳಿ ಸುಳ್ಳು ಹೇಳಿ, ಹೊಟ್ಟೆ ನೋವು ಏನೋ ಹೇಳಿ ಬರ್ಲಿಲ್ಲ ಅವಳು.
ಹಾ, ಹಾಗೆ ನೋಡಿ, ಹಾಗೆಂತ ಇದ್ರೆ ನೀವು ಶಾಲೆಗೆ ಹೇಳಿ ಕಳಿಸ್ಬೋದು. ಶಾಲೆದು ನಂಬರ್ ಉಂಟಲ್ಲ?
ಶಾಲೆದು ನಂಬರ್ ಉಂಟು ನಮ್ಮ ಹತ್ರ.
ಹಾ, ಒಂದು ನೀವು ಕರೆ ಮಾಡ್ಬೋದು ಶಾಲೆಗೆ ಹಾಗೇನಾದ್ರು ಇದ್ರೆ, ಆಯ್ತಾ?
ಬರ್ಬೋದು.
ಮತ್ತೆ ಒಳ್ಳೇದಿದ್ದಾಳೆ, ಆ ಸ್ವಭಾವ ಎಲ್ಲ ಒಳ್ಳೇದುಂಟು.
ಆಯ್ತು.
ಸರಿ ಸರಿ.
ಸರಿ.